ಮಿತ್ರರೆಲ್ಲರಿಗೂ ನನ್ನ ನಮಸ್ಕಾರ. ಬಹುಶಃ ನಾನು ನಿಮ್ಮನ್ನೆಲ್ಲ ಸಾಕಷ್ಟು ಬಾರಿ ಏ, ನಾನು ನಿಮ್ಮನ್ನು ನೋಡಿದ್ದೀನಿ, ನೀವು ನನ್ನನ್ನು ನೋಡೇ ಇರ್ತೀರಾ. ಯಾಕಂದ್ರೆ ನಾನು ಯುನೈಟೆಡ್ ನೇಷನ್ಸ್ ಅವಾರ್ಡ್ ವಿನ್ನರು, ಹಾಗೆ ಲೇಟ್ ಕ್ವೀನ್ ಎಲಿಜಬೆತ್ ಟು, ಅಂದರೆ ಏನು ಬ್ರಿಟನ್ ಕ್ವೀನ್ ಇಂದ ಪ್ರಶಸ್ತಿ ತಗೊಂಡು ಬಂದಾಗ ಏರ್ಪೋರ್ಟಿಗೆ ತಾವುಗಳು ಬಂದು ನನ್ನನ್ನು ಪ್ರಶಂಸಿದ್ರಿ. ಹಾಗಾಗಿ ನನ್ನ ಪರಿಚಯ ನಿಮ್ಗೆ ಆಗೇ ಇರುತ್ತೆ. ಸೊ ಈ ಈ ಫಿಲ್ಮ್, ಈ ಒಂದು ಚಿತ್ರದ ಬಗ್ಗೆ ಹೇಳಬೇಕು ಅಂತಂದ್ರೆ ನನಗೆ ಪ್ರಥಮ ಪ್ರಯತ್ನ. ಫಸ್ಟ್ ಆಫ್ ಆಲ್ ನನಗೆ ದೊಡ್ಡ ಗುರು ಅಂತಂದ್ರೆ ನಾವು ಮೂರು ಜನ ಗುರುಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇ ಗುರು ನಮ್ಮ ದತ್ತಣ್ಣ ಸರ್. ಯಾಕಂದ್ರೆ ನಂಗೆ ತುಂಬಾ ತಿದ್ದಿದ್ರು, ಹಂಗಲ್ಲಮ್ಮ ಇದು ನ್ಯಾಷನಲ್ ಅವಾರ್ಡ್ಗೆ ಹೋಗ್ಬೇಕು, ಚೆನ್ನಾಗಿ ಮಾಡು ಚೆನ್ನಾಗಿ ಮಾಡು ಅಂತ. ಸೊ ದತ್ತಣ್ಣ ಸರ್ಗೆ ನಾನು ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಎರಡನೇ ಗುರುಗಳು ಅಫ್ಕೋರ್ಸ್ ನಮ್ಮ ಜಗದೀಶ್ ಸರ್. ಜಗದೀಶ್ ಸರ್ಗೂ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಚೇತನ್ ಸರ್ ಅವರು ಕೂಡ ಸಾಕಷ್ಟು ನಗಿಸ್ತಾ ಇದ್ರು ನಮ್ಗೆ. ಸ್ಮೈಲ್ ಮಾಡೋದ್ರೆ ಆರ್ಟಿಫಿಷಿಯಲ್ ಸ್ಮೈಲಿಂಗ್ ನಮ್ಗೆ ಬರಲ್ಲ, ಎಕ್ಸ್ಪ್ರೆಷನ್ಸ್ ಬರಲ್ಲ. ಸಿಕ್ಕಾಪಟ್ಟೆ ನಗ್ಸಿ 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 ನಮಗೆ ಆ ಸ್ಮೈಲ್ ಮಾಡೋ ಥರ ಎಲ್ಲ ಮಾಡಿದ್ರು. ಹಾಗೆ ವಿನಯ್ ಸರ್, ತುಂಬಾ ಜನ ತುಂಬಾ ಚೆನ್ನಾಗಿ ನಮ್ಗೆ ತಿದ್ದುತ್ತಾ ಬಂದ್ರು. ಹಾಗಾಗಿ ಒಂದು ಸಣ್ಣ ಪ್ರಯತ್ನ ನಾವು ಮಾಡಿದೀವಿ ಅಂತ ಹೇಳ್ಬೋದು. ಸೊ ಯಾ ಕೇಳ್ತಾ ಇದ್ರು, ನಿಮ್ಮ ರಿಯಲ್ ಇದು ನಿಮ್ಗೆ ಸಿನಿಮಾ ರಿಯಲಿಸ್ಟಿಕ್ ಅನಿಸ್ತಾ, ರಿಯಲ್ ಅವ್ರ ಜೀವನದ ರಿಯಲ್ ಅಂತ ಕೇಳಿದ್ರು. ಸ್ವಲ್ಪ ರಿಯಲ್ಲೇ ಇತ್ತು. ಯಾಕಂದ್ರೆ ಆ, ಹೆಣ್ಣೋಡ ಶಾಸ್ತ್ರ ಅಂದ್ರೆ ಎಲ್ಲರಿಗೂ ಒಂದೇ ತರ ಇರುತ್ತೆ. ಆ, ಆ, ವಿಕಲಚೇತನರಿಗೆ ಬೇರೆ ತರ ಇರಲ್ಲ ಅಥವಾ ಬೇರೆಯವ್ರಿಗೆ ಬೇರೆ ತರ ಇರಲ್ಲ. ನಮ್ದು ಕಂಪ್ಲೀಟ್ಲಿ ಅರೇಂಜ್ಡ್ ಮ್ಯಾರೇಜ್. ಹಂಗಾಗಿ ಇಲ್ಲಿ ಏನ್ ಸಿನಿಮಾದಲ್ಲಿತ್ತು ಹಂಗೇನೆ ಆ, ನಮ್ ಜೀವನದಲ್ಲೂ ಆಗಿದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ತಮ್ಗೇನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಅಶ್ವಿನಿ ಅವರೇ, ನೀವಿಬ್ರು ನಿಜ ಜೀವನದ ಜೋಡಿಗಳು. ಸೊ ಸಮಾಜಕ್ಕೆ ಏನಾದ್ರು ಸಂದೇಶ ಕೊಡ್ಬೇಕಂದ್ರೆ ಏನ್ ಕೊಡ್ತೀರಿ?
ಆ, ಸಮಾಜಕ್ಕೆ ಸಂದೇಶ ಅಂತ ಅನ್ನೋದಕ್ಕಿಂತನೂ ಕೆಲವ್ರಿಗೆಲ್ಲ ಏನಿದೆ ಅಂತಂದ್ರೆ, ಅಯ್ಯೋ ಇವ್ರು ಹೆಂಗ್ ಜೀವನ ಮಾಡ್ತಾರೆ, ಈ ಸಿನಿಮಾದಲ್ಲಿ ಹಂಗೆ ತೋರಿಸಿರೋದು, ಹೆಂಗ್ ಜೀವನ ಮಾಡ್ತಾರೆ. ಇವನ್ ನಮ್ಮ ಅಪ್ಪ ಅಮ್ಮ ಕೂಡ ಯೋಚನೆ ಮಾಡಿದ್ರು, ಹೆಂಗ್ ಆ, ಹೆಂಗ್ ಜೀವನ ಮಾಡ್ತಾರೆ ಬ್ಲೈಂಡ್ ವಿಜುವಲಿ ಇಂಪೇರ್ಡ್ ಮದ್ವೆ ಆದ್ರೆ ಅಂತ. ಸೊ ಅದನ್ನ ತುಂಬಾ ಜನ ವಿಜುವಲಿ ಇಂಪೇರ್ಡ್ ಕಪಲ್ಸ್ ಇದ್ದೇ ಇದ್ದಾರೆ, ಆ, ಅಂದ್ರೆ ದೃಷ್ಟಿಹೀನತೆ ಹೊಂದಿರುವಂತ ಜೋಡಿಗಳು ಇದ್ದೇ ಇರ್ತಾರೆ. ಸೊ ಎಲ್ಲರ ತರ ನಾವು ಜೀವನ ಮಾಡಿದ್ರೆ ಕಂ- ಸ್ವಲ್ಪ ಚಾಲೆಂಜಸ್ ಅಂತ ಸವಾಲುಗಳು ಇದ್ದೇ ಇರ್ತವೆ. ಬಟ್ ಎಲ್ಲರಿಗೂ ಇದ್ದಿದ್ದೇ, ಆ, ವಿಕಲಚೇತನಿಗಷ್ಟೇ ಇರೋದ, ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದ್ ರೀತಿಯ ಸವಾಲ್ ಇರುತ್ತೆ, ನಮಗೆ ಬೇರೆ ತರ ಸವಾಲ್ ಇರುತ್ತೆ. ಹಂಗಂತ ನಾವು ಆ, ಈ ಜೀವನದಲ್ಲಿ ಇದೆಲ್ಲ ಮಾಡ್ಕೊಳ್ಬಾರ್ದು, ಎಲ್ಲರಂತೆ ನಾವು ಇರಬಾರ್ದು ಅನ್ನೋದು ಕೂಡ ತಪ್ಪಾಗತ್ತೆ. ಸೊ ಹಂಗಾಗಿ ಆ, ತಂದೆ ತಾಯಿಗಳು ಯಾರೆಲ್ಲ ಈ ವಿಕಲಚೇತನ ದಿವ್ಯಾಂಗರಂತ ಆ, ತಂದೆ ತಾಯಿಗಳು ಅಥವಾ ಕುಟುಂಬಸ್ಥರು ಏನಿರ್ತಾರೋ, ನೀವು ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ, ನಿಮ್ಮ ಆ, ಮಕ್ಕಳನ್ನ ಚೆನ್ನಾಗಿ ಪೋಷಿಸಿ, ಚೆನ್ನಾಗಿ ಸಹಕರಿಸಿ. ಸೊ ಅವರು ಕೂಡ ಎಲ್ಲರಂತೆ ಜೀವನ ಮಾಡ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಆಕ್ಟಿಂಗ್ ಬಗ್ಗೆ ಒಲವು ಹೇಗೆ ಬಂತು?
ನನಗೆ ಒಲವು ಅನ್ನೋದು ಸ್ವಲ್ಪ ಸ್ವಲ್ಪ ಅಷ್ಟೇ ಇತ್ತು, ತುಂಬಾ ಏನಿರ್ಲಿಲ್ಲ. ಯಾಕಂದ್ರೆ ನಾನು ಆ, ಸ್ವಲ್ಪ ಸಮಾಜ ಸೇವಕಿ ಆಗಿದ್ರಿಂದ ನಾನು ಸಿಕ್ಕಾಪಟ್ಟೆ ಅಷ್ಟೇ ಜಸ್ಟ್ ಮಾತಾಡ್ತೀನಿ ಅಷ್ಟೇ, ಆಕ್ಟಿಂಗ್ ಎಲ್ಲ ಮಾಡಕ್ ಬರ್ತಿರ್ಲಿಲ್ಲ. ಹಂಗೆ ಜಗದೀಶ್ ಸರ್ ನಂಗೊಂದು ಆಪರ್ಚುನಿಟಿ ಕೊಟ್ರು. ಸರಿ, ನಾನು ನಾನು ಅದನ್ನೇ ಹೇಳ್ದೆ, sir we are not perfect people, ನಮ್ಗೆ ಆಕ್ಟಿಂಗ್ ಮಾಡಕ್ ಬರಲ್ಲ, ಸೊ ಮತ್ತೆ ನಮ್ಮಿಂದ ನಿಮಗ್ ತೊಂದರೆ ಆಗ್ಬಾರ್ದು ಸರ್ ಅಂತ ಹೇಳುವಾಗ ಜಗದೀಶ್ ಸರ್ ಅಂದ್ರು, ಅದನ್ನ ನಾವು ಮಾಡಿಸ್ಕೊಂತೀವಿ, ನೀ ಯಾಕೆ ಯೋಚನೆ ಮಾಡ್ತೀನಿ, ನೀನ್ ಜಸ್ಟ್ ನಮಗೊಂದು ಅವಕಾಶ ಕೊಡಿ, ನಿಮ್ ನಿಮ್ಮ ಹತ್ರ ಮಾಡ್ಸೋದಕ್ಕೆ ಅವಕಾಶ ಕೊಡಿ ಅಂತಂದ್ರು. ಆವಾಗ ನಾವು ಅದನ್ನ ಇಂಟ್ರೆಸ್ಟ್ ತಗೊಂಡು ಮಾಡಿದ್ವಿ, ನಾನು ನನ್ನ husband.
ಚೆನ್ನಾಗಿ ಮಾಡಿದ್ರ ಚೆನ್ನಾಗಿ ಮಾಡಿದಾರಾ?
Sir
Thank you, thank you, thank you, thank you so much.
dubbing ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ವಂದನೆಗಳು.
ಮೇಡಮ್, ಎಕ್ಸ್ಪ್ರೆಷನ್ ಎಲ್ಲ ತುಂಬಾ ಖುಷಿ ಅನ್ಸುತ್ತೆ ನಿಮ್ಮನ್ನ ನೋಡಿದಾಗ. ಬಟ್ ನೀವು ಆಕ್ಟ್ ಮಾಡ್ಬೇಕಾದ್ರೆ ಡೈರೆಕ್ಟರ್ ಹೇಳೋದು ಅದೆಲ್ಲ ನಿಮ್ಗೆ ಯಾವ ತರ ಚಾಲೆಂಜಸ್ ಅನಿಸ್ತು? ಹೆಂಗೆ ರಿಸೀವ್ ಮಾಡ್ಕೊಂಡ್ರಿ ಆಕ್ಟಿಂಗ್ ವಿಚಾರ?
ಆ ಮೊಟ್ಟ ಮೊದಲಿಗೆ ಮಾಕ್ ಶೂಟಿಂಗ್ ಅಂತ ಮಾಡಿದ್ರು. ಅಂದ್ರೆ ನಮ್ಮ ಮನೆಗೆ ಬಂದು ಮಾಕ್ ಶೂಟಿಂಗ್ ತಗೊಂಡ್ರು. ಆಗ ನಾನು ಅಂದೆ, ಸರ್ ಇದು ಖಂಡಿತವಾಗ್ಲೂ ಆಗೋ ಕೆಲಸ ಇಲ್ಲ, ಆ, ಸಾಕಷ್ಟು ನೀವು ಬಂಡವಾಳ ಹಾಕಿರ್ತೀರಿ, ನಮ್ಮಿಂದ ನಿಮಗ್ ತೊಂದರೆ ಆಗ್ಬಾರ್ದು ಅಂತ. ಆಮೇಲೆ ಮಾಕ್ ಶೂಟಿಂಗ್ ಮಾಡಿದಾಗ ಸ್ವಲ್ಪ ತಿದ್ದುತ್ತಾ ಬಂದ್ರಲ್ವಾ, ಅಲ್ಲೇ ನಮಗ್ ಅನ್ನಿಸ್ತು. ಅವ್ರಿಗೂ ಅವ್ರಿಗೂ ಫಸ್ಟ್ ಕನ್ಫ್ಯೂಷನ್ ಇತ್ತಲ್ವಾ ಸರ್, ನಿಮ್ಗೂ ಫಸ್ಟ್ ಫಸ್ಟ್ ಅವ್ರಿಗೂ ಕನ್ಫ್ಯೂಷನ್ ಇತ್ತು, ಇವ್ರ ಕೈ ಮಾಡ್ಸಕ್ಕಾಗತ್ತ ನೋಡೋಣ ಅಂತ. ಮಾಕ್ ಶೂಟಿಂಗ್ ಆದ್ಮೇಲೆ ಅವ್ರಿಗೂ ಧೈರ್ಯ ಬಂತು, ನಮಗೂ ಧೈರ್ಯ ಬಂತು. ಸೊ ನಾವ್ ಹಂಗೆ ಮಾಡ್ಕೊಳ್ತಾ ಬಂದ್ವಿ. ಅಂದ್ರೆ ಯೂಶಲಿ ಬೇರೆಯವ್ರಿಗೆ ಟೈಮ್ ತಗೊಂಡಾಗ ನಮ್ಗೆ ಸ್ವಲ್ಪ ಜಾಸ್ತಿನ ಟೈಮ್ ತಗೋಬೇಕಾಗತ್ತೆ. ಮೊಟ್ಟ ಮೊದಲಾಗಿದ್ದು ಪ್ರಥಮ ಪ್ರಯತ್ನ, ಇನ್ನೊಂದು ನಮ್ಮ ಹತ್ರ ಎಕ್ಸ್ಪ್ರೆಷನ್ಸ್ ಆಕ್ಟಿಂಗ್ ಎಲ್ಲ ಮಾಡಿಸೋದು ಸ್ವಲ್ಪ ಟೈಮ್ ತಗೊಂಡು, ಬಟ್ I think ನನಗ್ ಗೊತ್ತಿಲ್ಲ, ಒಂದು ಬೆಟರ್ ಇದನ್ನ ಕೊಟ್ಟಿದೀವಿ ಅಂತ ಅನ್ಕೊಳ್ತೀವಿ.